ಶಿವಶರಣ ಸಮಗಾರ ಹರಳಯ್ಯನವರ ವೃತ್ತ ಉದ್ಘಾಟಿಸಿದ ಇಳಕಲ್ಲಿನ ಗುರುಮಹಾಂತ ಸ್ವಾಮೀಜಿಗಳು ಮತ್ತು ಶಾಸಕ ವಿಜಯಾನಂದ ಕಾಶಪ್ಪನವರ್. ಶ್ರೀ ಶಿವಶರಣ ಸಮಗಾರ ಹರಳಯ್ಯ ಸಮಾಜ ಸಂಘ ಇಳಕಲ್ ಕಂಟಿ ಸರ್ಕಲ್ ಆಂಜನೇಯ ದೇವಸ್ಥಾನದ ಹತ್ತಿರ ಶಿವಶರಣ ಸಮಗಾರ ಹರಳಯ್ಯನವರ ವೃತ್ತವನ್ನು ಉದ್ಘಾಟನೆ ಮಾಡಿದ ಶಾಸಕ ವಿಜಯಾನಂದ ಎಸ್ ಕಾಶಪ್ಪನವರ್ ಹಾಗೂ ಇಳಕಲ್ನ ಚಿತ್ತರಗಿ ಶ್ರೀ ವಿಜಯ ಮಹಾಂತೇಶ್ ಮಠದ ಗುರುಮಹಾಂತ ಸ್ವಾಮೀಜಿ ಅವರು ಉದ್ಘಾಟಿಸಿದರು. ಈ ಸಮಾರಂಭದಲ್ಲಿ ನಗರಸಭೆ ಅಧ್ಯಕ್ಷರು ಹಾಗೂ ಸದಸ್ಯರು, ಶಿವಶರಣ ಸಮಗಾರ ಸಮಾಜ ಸಂಘದ ಅಧ್ಯಕ್ಷರಾದ ಪರಶುರಾಮ್ ಮಧುರ್ಕರ್ ಹಾಗೂ ಹಿಂದುಳಿದ ವರ್ಗದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂತಹ ಶ್ರೀ ವಿಜಯ ಮಹಾಂತೇಶ್ ಗದ್ದನ್ಕೇರಿ, ಶ್ರೀಶೈಲ್ ಹೊಸಮನಿ, ಯಲ್ಲಪ್ಪ ರಾಜಾಪುರ್, ಪ್ರಭಾಕರ್ ವಿಜಾಪುರ್, ಸುರೇಶ್ ಭೂತ್ನಾಳ್, ರಾಜ್ ಮಧುರ್ ಮಖರ್, ತಿರುಪತಿ ವಿಜಾಪುರ್, ಮಹಾಂತೇಶ್ ಹೊಸಮನಿ ಸಮಾಜ ಬಾಂಧವರು ಉಪಸ್ಥಿತರಿದ್ದರು.
ಸನ್ಮಾನ್ಯ ಶ್ರೀ ಡಾಕ್ಟರ್ ವಿಜಯಾನಂದ್ ಎಸ್ ಕಾಶಪ್ಪನವರ್ ಮಾನ್ಯ ಶಾಸಕರು ಹಾಗೂ ಅಧ್ಯಕ್ಷರನ್ನ ವೇದಿಕೆಗೆ ಬರಮಾಡಿಕೊಳ್ತಾ ಇದ್ದೇವೆ. ಶ್ರೀ ಸುರೇಶ್ ಜಂಗ್ಲಿ ಅವರು ಕೂಡ ಇದ್ದಾರೆ.
ಅಲ್ಲಿ ವಾಚನ ಮಾಡುವ ಮುಖಾಂತರ ಈ ವೇದಿಕೆಗೆ ಚಾಲನೆಯನ್ನು ನೀಡ್ತಾ ಇದ್ದೇವೆ. ಕಾಯಕಕ್ಕೆ ಆಚಾರ ಸಂಬಂಧ, ಕಾಯಕಕ್ಕೆ ಆಚಾರ ಸಂಬಂಧ, ಜೀವಕ್ಕೆ ಅರಿವು ಸಂಬಂಧ, ಜೀವಕ್ಕೆ ಅರಿವು ಸಂಬಂಧ, ಅರಿವಿಗೆ ಜ್ಞಾನ ಸಂಬಂಧ, ಅರಿವಿಗೆ ಜ್ಞಾನ ಸಂಬಂಧ. ಶ್ರೀ ಗುರು ಮಹಾಂತ ಸ್ವಾಮಿಗಳು ಚಿತ್ರಗಿ ಸಂಸ್ಥಾನ ಮಠ ಇಳಕಲ್ ಇವರನ್ನ ನಮ್ಮ ಸಮಾಜದ ಪರವಾಗಿ ಭಕ್ತಿ ಪೂರ್ವವಾಗಿ ಶರಣ ಶರಣಾರ್ಥಿಯೊಂದಿಗೆ ಅಭಿಮಾನ ಪೂರ್ವಕವಾಗಿ ಈ ವೇದಿಕೆಗೆ ನಾನು ಸ್ವಾಗತವನ್ನ ಕೋರ್ತಾ ಇದ್ದೇನೆ.
ರಾಜಾಪುರ ಇವರೆಲ್ಲರನ್ನು ಕೂಡ ಭಕ್ತಿಯ ಪೂರ್ವಕವಾಗಿ ಇಲ್ಲಿ ಸ್ವಾಗತವನ್ನು ಕೋರ್ತಾ, ಹಾಗೆ ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂತ ಎಲ್ಲ ನನ್ನ ಮಾಧ್ಯಮ ಮಿತ್ರರನ್ನು ಕೂಡ ಭಕ್ತಿಯ ಪೂರ್ವಕವಾಗಿ ಶರಣ ಶರಣಾರ್ಥಿಗಳೊಂದಿಗೆ ಸ್ವಾಗತಿಸ್ತಾ ನನ್ನ ಸ್ವಾಗತ ಭಾಷಣವನ್ನು ಮುಗಿಸ್ತೇನೆ. ವಂದನೆಗಳು.
ಬೆಂಗಳೂರು ಅವರಿಗೆ ಶ್ರೀ ಪರಶುರಾಮ್ ಮಬ್ರುಂಕರ್ ಅವರು ದಯವಿಟ್ಟು ಬೇಗ ಬೇಗನೆ ಬರಬೇಕು. ಅವರನ್ನ ಸಮಾಜದ ಪರವಾಗಿ ಗೌರವಿಸಿ ಸತ್ಕರಿಸಬೇಕು ಅಂತ ವಿನಂತಿಯನ್ನ ಮಾಡ್ಕೊಳ್ತೇನೆ. ಅದೇ ರೀತಿಯಾಗಿ ನಗರಸಭೆಯ ವೇದಿಕೆ ಮೇಲೆ ಉಪಸ್ಥಿತರಿದ್ದಿರತಕ್ಕಂತಹ ಮಹಾಂತೇಶ್ ಗದ್ದನ್ಕೇರಿ ಅವರಿಗೆ ಶ್ರೀ ಪ್ರಭಾಕರ್ ವಿಜಾಪುರ ಅವರು, ತಿರುಪತಿ ವಿಜಾಪುರ ಅವರು ಬಂದು ಅವರಿಗೆ ಗೌರವ ಸಮರ್ಪಣೆಯನ್ನು ಮಾಡಬೇಕು ಅಂತ ವಿನಂತಿಯನ್ನ ಮಾಡ್ಕೊಳ್ತೇನೆ. ನೀವು ಬರ್ರಿ. ಶ್ರೀ ತಿರುಪತಿ ಮತ್ತು ಸುರೇಶ್ ಅವರು ಮಾಲಾರ್ಪಣೆಯನ್ನು ಮಾಡಬೇಕು, ಸಮಾಜದ ಪರವಾಗಿ ಗೌರವಿಸಬೇಕು. ಅದೇ ರೀತಿ ರಾಘವೇಂದ್ರ ಚಿಂಚ್ಮಿ ನಗರ ಯೋಜನಾ ಅಧ್ಯಕ್ಷರು, ದಯವಿಟ್ಟು ಅವರಿಗೆ ಶ್ರೀ ಸುರೇಶ್ ಬುದ್ನಾಳ್ ಅವರು ಬಂದು ಗೌರವಿಸಬೇಕು ಅಂತ ಅವರಿಗೆ ರಾಜು ಮಬ್ರುಂಕರ್ ಅವರು, ಶ್ರೀ ದೊಡ್ಮನಿ ಅವರಿಗೆ ಬಸವರಾಜ್ ಆಸ್ಥೆಯನ್ನು ವಹಿಸಿರ್ತಕ್ಕಂತಹ ಮತ್ತು ನಗರದ ಯುವಕರು, ಈ ಸಮಾಜದ ಧುರೀಣರು ಆಗಿರ್ತಕ್ಕಂತಹ ಶ್ರೀ ಯಲ್ಲಪ್ಪ ರಾಜಾಪುರ್ ಅವರಿಗೆ ಪೂಜ್ಯರಿಂದ ಈಗ ಆಶೀರ್ವಾದ. ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಹನುಮನಾಳ್ ಅವರಿಗೂ ಕೂಡ ಶ್ರೀ ಮಬ್ರುಂಕರ್ ಅವರು ಮಾಲಾರ್ಪಣೆಯನ್ನು ಮಾಡಿ ಗೌರವಿಸಬೇಕು ಅಂತ ವಿನಂತಿಯನ್ನ ಮಾಡ್ಕೊಳ್ತೇನೆ.
ಒಂದು ಇತಿಹಾಸ ಪುಟಗಳಲ್ಲಿ ಬರೆದಿರುವಂತಹ ದಿನ. ಬಹುತೇಕ ಹರಳಯ್ಯ ಸಮಾಜ, ಸಮಗಾರ ಸಮಾಜ, ಈ ಸಮಾಜದ ಚಿಕ್ಕ ಸಮಾಜ ಆದ್ರೂ ಕೂಡ ಚೊಕ್ಕವಾಗಿರುವಂತ ಸಮಾಜ. ಆ ಸಮಾಜದ ಶಿವಶರಣರು ಹನ್ನೆರಡನೇ ಶತಮಾನದಲ್ಲಿ ಅನ್ನ ಬಸವಣ್ಣನವರ ಜೊತೆಗೆ ಇವತ್ತು ಕಲ್ಯಾಣ ಕ್ರಾಂತಿಯನ್ನ ಆಗಿದ್ದು ಕೂಡ ಅದು ಸಮಗಾರ ಹರಳಯ್ಯನವರಿಂತ್ರನೇ ಅಂತ ಅನ್ನೋದನ್ನ ಇವತ್ತು ನಾವೆಲ್ಲರೂ ನೆನಪಿಸ್ಕೊಳ್ಬೇಕಾಗತ್ತೆ. ಆ ಒಂದು ಪವಿತ್ರವಾದ ಶ್ರೀ ಹರಳಯ್ಯನವರ ಈ ಒಂದು ವೃತ್ತವನ್ನ ಇವತ್ತು ಬಹುದಿನದ ಬೇಡಿಕೆ ಸಮಾಜದ್ದು. ಇಲ್ಲ, ಇಲ್ಲಿ ಒಂದು ವೃತ್ತ ಮಾಡಬೇಕು, ಇವತ್ತು ಅಲ್ಲಿ ಒಂದು ಸಮಾಜದ ಒಂದು ಅಸ್ತಿತ್ವವನ್ನ ಉಳಿಸ್ಬೇಕು ಅನ್ನೋದು ಬಹಳ ದಿವಸದಿಂದ ಬೇಡಿಕೆ ಇತ್ತು. ಆ ಬೇಡಿಕೆಯನ್ನ ಬಹುತೇಕ ಇವತ್ತು ನಮ್ಮ ಗುರುಮಾಂತ ಶ್ರೀಗಳ ಒಂದು ಪವಿತ್ರವಾದ ಒಂದು ಸಾನ್ನಿಧ್ಯದಲ್ಲಿ ಇವತ್ತು ಈ ಕಾರ್ಯಕ್ರಮ ಆಗಿದ್ದು, ನಿಜವಾಗ್ಲೂ ಇವತ್ತು ಬಹಳ ಇಳಕಲ್ ನಗರಕ್ಕೆ ಒಂದು ಹೆಮ್ಮೆ ಗೌರವವನ್ನು ತಂದಿದೆ ಅನ್ನೋ ಮಾತನ್ನ ನಾನು ಇವತ್ತು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಸಮಯ ಕಡಿಮೆ ಇರೋದ್ರಿಂದ ನಾ ಪೂಜ್ಯರೊಬ್ಬರೇ ಮಾತಾಡ್ಲಿ ಅಂದೆ. ಆದ್ರೂ ಕೂಡ ಇವತ್ತು ಸಮಾಜ ಬಂಧುಗಳು, ಯಾಕಂದ್ರೆ ನಮ್ಮ ಯಲ್ಲಪ್ಪ ರಾಜಾಪುರ ಅವರು ಬಹುತೇಕ ನಾವು ನಗರಸಭೆಯ ನಾಮನಿರ್ದೇಶನ ಸದಸ್ಯರನ್ನು ಮಾಡಿದ್ವಿ. ಯಾವ ಚಿಕ್ಕ ಸಮಾಜ ಕೂಡ ಇವತ್ತು ವಂಚಿತರಾಗಬಾರದು, ಅದು ಸಣ್ಣದಿರ್ಲಿ ದೊಡ್ಡದಿರ್ಲಿ, ಎಲ್ಲ ಸಮಾಜಕ್ಕೆ ನ್ಯಾಯವನ್ನು ಕೊಡಬೇಕು ಅನ್ನೋದು ಹನ್ನೆರಡನೇ ಶತಮಾನದ ಅನ್ನ ಬಸವಣ್ಣನವರ ಒಂದು ಗುರಿ.
ಯಾಕಂದ್ರೆ ವರ್ಗರಹಿತ ಸಮಾಜವನ್ನು ನಿರ್ಮಾಣ ಮಾಡಿ ಎಲ್ಲ ಸಮಾಜಗಳಿಗೂ ಸಮಾನತೆಯನ್ನು ಕೊಟ್ಟಂತವ್ರು ಅಣ್ಣ ಬಸವಣ್ಣನವರು. ಅದರ ಜೊತೆಗೆ ನಮ್ಮ ಹರಳಯ್ಯನವರು ಕೂಡ. ಯಾಕಂದ್ರೆ ಅವರ ವಚನಗಳು ಬಹಳ ಕಡಿಮೆ ಇರ್ಬೋದು, ಬಹುತೇಕ ನನಗೂ ಕೂಡ ಹೆಚ್ಚಿಗೆ ಆ ವಚನಗಳ ಬಗ್ಗೆ ಮಾಹಿತಿ ಇಲ್ಲ. ವಚನಗಳು ಬಹಳ ಕಡಿಮೆ ಇರ್ಬೋದು, ಸಿಕ್ಕಿಲ್ಲ, ಇನ್ನೂ ಸಿಕ್ಕಿಲ್ಲ ಅಂತ ಬಹುತೇಕ ಆ ವಚನಗಳು ಸಿಕ್ಕಿಲ್ಲ ನಮ್ಮ ಸಮಗಾರ ಹರಳಯ್ಯನವರು. ಆದ್ರೆ ಅವರು ಕಲ್ಯಾಣ ಕ್ರಾಂತಿ ಆಗುವಂತ ಸಂದರ್ಭದಲ್ಲಿ, ಯಾಕಂದ್ರೆ ಒಂದು ಇತಿಹಾಸ ಪುಟಗಳಲ್ಲಿ ಹನ್ನೆರಡನೇ ಶತಮಾನದಲ್ಲಿ ಆ ಕ್ರಾಂತಿಕಾರ ನಿರ್ಧಾರವನ್ನ ಮಾಡಿದಂತವರು ಸಮಗಾರ ಹರಳ ಹರಳಯ್ಯನವರು ಅನ್ನೋದನ್ನ, ಆ ಅಂತರ್ಜಾತಿ ವಿವಾಹವನ್ನ ಮಾಡೋದ್ರ ಮುಖಾಂತರ ಕ್ರಾಂತಿಯ ಕಿಡಿಯನ್ನ ಅವತ್ತು ಹಚ್ಚಿ ಇವತ್ತು ನಮಗೆಲ್ಲ ನಿಮಗೆಲ್ಲ ಸಮಾನತೆಯನ್ನು ಕೊಟ್ಟು ಹೋಗಿದ್ದಾರೆ. ಕ್ರಾಂತಿ ಕಿಡಿ ಅಂದ್ರೆ ತಪ್ಪಾಗಿ ಹಚ್ಚಲಿಲ್ಲ, ಅದು ಎಲ್ಲರ ಒಳತಿಗಾಗಿ ಮಾಡಿದಂತ ಕ್ರಾಂತಿ ಅನ್ನೋದನ್ನ ಇವತ್ತು ನಾವು ಯಾರೂ ಇತಿಹಾಸ ಪುಟಗಳನ್ನ ಮರೆಯೋಕ್ಕಾಗೋದಿಲ್ಲ. ಅವರ ಒಂದು ವೃತ್ತ ಬಹುತೇಕ ಈಗಾಗಲೇ ನಾವು ನಿರ್ಧಾರ ಮಾಡಿದೀವಿ. ಇಳಕಲ್ನಲ್ಲಿ ಎಷ್ಟು ಸಮಾಜಗಳಿದಾವೆ, ಆ ಸಮಾಜಗಳ ಎಲ್ಲ ವೃತ್ತಗಳು ಆಗ್ಬೇಕು. ಅದರಲ್ಲಿ ವಿಶೇಷವಾಗಿ ನಮ್ಮ ಶಿವಶರಣರು ಹಡಪದ ಅಪ್ಪಣ್ಣವರ ವೃತ್ತವನ್ನು ನಾವು ಮೊನ್ನೆ ಪ್ರಾರಂಭ ಮಾಡಿದ್ವಿ. ಈ ಎಲ್ಲ ವೃತ್ತಕ್ಕ ನಾವು ಬರೋ ದಿನಗಳಲ್ಲಿ ಏನು ಒಂದು ಅವರ ಒಂದು ಪುತ್ಳಿಯನ್ನ ಇವತ್ತು ಮಾಡಿ ಇಲ್ಲಿ ಒಂದು ವೃತ್ತವನ್ನ ಶಾಶ್ವತವಾಗಿ ಮಾಡಿಕೊಡುವಂತ ಕೆಲಸ ನಾವು ಮಾಡ್ತೀವಿ ಅನ್ನೋ ಒಂದು ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ ಹೆಚ್ಚಿಗೆ ಸಮಯವನ್ನು ತೆಗೆದುಕೊಳ್ಳೋದಿಲ್ಲ. ತಾವೆಲ್ಲ ಬಹಳ ಸಂತೋಷವಾಗಿ ಈ ಕಾರ್ಯಕ್ರಮವನ್ನ ಏರ್ಪಡಿಸಿ ಇವತ್ತು ಯಶಸ್ವಿಯಾಗಿ ಮಾಡಿದ್ರಿ. ಮತ್ತೊಮ್ಮೆ ನನ್ನ ಸಮಾಜದ ಎಲ್ಲ ಗುರು ಹಿರಿಯರಿಗೆ, ತಾಯಂದಿರಿಗೆ, ಯುವಕರಿಗೆ ಧನ್ಯವಾದಗಳು ಅರ್ಪಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಸರ್ಕಾರದವ್ರು ಅವರು ಸರ್ಕಾರದವ್ರು ಸಿದ್ದರಾಮಯ್ಯ ಸರ್ಕಾರದವ್ರು ಏನ್ ಮಾಡಿದ್ರ ಅಂದ್ರೆ ಅಂತರ್ಜಾತಿ ಮದುವೆ ಆದವ್ರಿಗೆ ಪೊಲೀಸ್ ರಕ್ಷಣೆ ಐತಿ, ಮ್ಯಾಗ ಐದ್ ಲಕ್ಷ ರೂಪಾಯಿ ಬಹುಮಾನ ಐತಿ ಅಂದ್ರು. ಈಗ ಅಂತರ್ಜಾತಿ ಅಂದ್ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವರು ಮನುಷ್ಯ ಮನುಷ್ಯರಲ್ಲಿ ಸಮಾನತೆಯನ್ನು ಸಾಧಿಸ್ಬೇಕಂತಂದು ತಾವು ಪ್ರಧಾನಮಂತ್ರಿ ಪಟ್ಟ ಕಳ್ಕೊಂಡ, ಇತ್ಲಾಗ ಅವ್ರು ಮೂರ್ ಮಂದಿ ಹರಳಯ್ಯನವರು, ಕಲ್ಯಾಣಮ್ಮನವರು, ಮಧುವರ್ಸ ಅವ್ರ ಪ್ರಾಣ ಕಳ್ಕೊಂಡ ಆ ಮದುವೆಯನ್ನ ಶಾಶ್ವತಗೊಳಿಸಿದ ಇತಿಹಾಸ ಮಾಡಿದ್ರು ಮಾನವ ಇತಿಹಾಸದಲ್ಲಿ. ಇತಿಹಾಸದಲ್ಲಿ ಇವತ್ತು ನಮ್ಮ ಸಂವಿಧಾನ, ನಮ್ಮ ಸರ್ಕಾರ ಆ ಸಂವಿಧಾನ ಪ್ರಕಾರ ಇವತ್ತು ರಕ್ಷಣೆ ಕೊಡ್ತಾರೆ, ಬಹುಮಾನ ಕೊಡ್ತಾರೆ. ಅವತ್ತು ಅಪ್ಪ ಮಾಡಿದಂತ ಮದುವೆ ಅದು ಸತ್ಯ ಐತಿ. ಮಾನವ ಮಾನವರಲ್ಲಿ ಸಮಾನತೆಯನ್ನು ಸಾಧಿಸಿದ್ದು ತಳಹದಿ ಇಲ್ಲಿ ಇಪ್ಪತ್ತೊಂದನೇ ಶತಮಾನದ ಬಂದತಿ. ಇವತ್ತು ಇಪ್ಪತ್ತೊಂದನೇ ಶತಮಾನದಲ್ಲಿ ಸಮಾನತೆ ಐತಿ. ಅದಕ್ಕಾಗಿ ಇವತ್ತು ಎಂ ಎಲ್ ಎ ಯಾರಾದ್ರೂ ನಿನ್ಬೋದು, I S ಯಾರಾದ್ರೂ ಮಾಡ್ಬೋದು, ಇವತ್ತು ಏನ್ ಬೇಕಾದ ಮಂತ್ರಿ ಯಾರಾದ್ರೂ ಆಗ್ಬೋದು, ಇಂಥವ್ರು ಆಗ್ಬೇಕಂತೇನಿಲ್ಲ. ಅದಕ್ಕಾಗಿ ಇದು ಜಾತಿ ಸಮಾನತೆ ಬಂದ್ಬಿಡುತ್ತೆ. ಬಸವಣ್ಣವ್ರ ಏನ್ ಸಾಧಿಸಿ ಜಾತಿ ಸಮಾನತೆ ಇವತ್ತು ಹನ್ನೆರಡನೇ ಶತಮಾನ ಡಾಕ್ಟರ್ ಅಂಬೇಡ್ಕರ್ ಸಂವಿಧಾನದ ಮೂಲಕ ಬಂದ್ಬಿಡುತ್ತೆ ಈಗ. ಅದಕ್ಕಾಗಿ ನ- ಅದು ಹನ್ನೆರಡನೇ ಶತಮಾನದ ಕ್ರಾಂತಿ ಏನೈತಲ್ಲ, ಇಡೀ ಮಾನವ ಕುಲದ ಇತಿಹಾಸದಲ್ಲಿ ಅದು ಅದು ಒಂದು ಸುವರ್ಣಾಕ್ಷರ ಬಡಿತಕ್ಕಂಥ ಒಂದು ದೊಡ್ಡ ಇತಿಹಾಸ.
ಆ ಇತಿಹಾಸನ ನಮಗೆ ಸಂವಿಧಾನಕ್ಕೆ ನೆಲೆಯಾಗೈತಿ. ಅದಕ್ಕಾಗಿ ಇವತ್ತು ಅಂತಾದ ಅಂತ ಕಾರ್ಯಗಳನ್ನ ನಮ್ಮ ಜನಪ್ರಿಯ ಶಾಸಕರು ಬಹಳ ಕಣ್ಣ ಕಣ್ಣಿಟ್ಟು ಹುಡುಕಿ ಹುಡುಕಿ ತೆಗೆದು ಆ ವ್ಯಕ್ತಿಗಳನ್ನ ಗುರುತಿಸಿ, ಆ ಸಮಾಜನ ಗುರುತಿಸಿ ಅವರಿಗೆ ನ್ಯಾಯವನ್ನು ಒದಗಿಸ್ತಾರ. ಬಸವಣ್ಣವ್ರು ಏನ್ ಅದನ್ನ ಹಂಗ್ ಮಾಡಿದ್ರು, ಹುಡುಕಿ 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 ಹಂಗ್ ಮಾಡಕತ್ತಾರ. ಅದು ಅದು ನಮ್ಮ ಪುಣ್ಯ ಐತಿ. ಅದಕ್ಕಾಗಿ ಅವ್ರಿಗೆ ನಿಮ್ಮ ಮ್ಯಾಲೆಲ್ಲ ಅಂತಃಕರಣ ಪ್ರೀತಿ ಸದಾ ಇರ್ಲಿ. ಇನ್ನು ಮಾತಾಡೋದು ಟೈಮ್ ಆಗೈತಿ, ಅನಿವಾರ್ಯ ಐತಿ ಅದನ್ನ ಮಾತಾಡಬೇಕಾಗಿ. ಅದಕ್ಕಾಗಿ ಅವ್ರಿಗೆ ಹೊತ್ತು ಬಾಳ ಆಗೈತಿ. ತಮಗೆಲ್ಲರಿಗೂ ಶರಣು ಶರಣಾರ್ಥಿಗಳು.